ಡೆಂಗ್ಯೂ ಕಾಯಿಲೆ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆಯ ಸುರಕ್ಷತಾ ಸಿಬ್ಬಂದಿ ಮತ್ತು ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಭೇಟಿ ನೀಡಿ ಮನೆಯಲ್ಲಿ ಇರುವ ನೀರನ್ನ ಪರಿಶೀಲಿಸಿ ಮನೆಯವರಿಗೆ ಡೆಂಗ್ಯೂ ಕಾಯಿಲೆ ಬಗ್ಗೆ ಅರಿವು ಮೂಡಿಸಿದರು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ವಾರ್ಡ್ ನಂಬರ್ ಎಂಟರಲ್ಲಿ ಆರೋಗ್ಯ ಇಲಾಖೆ ಸುರಕ್ಷಣಾ ಸಿಬ್ಬಂದಿ ರೇಷ್ಮಾ ಲಮಾಣಿ, ಬಸಮ್ಮ ನಾಗಣವರ್ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಗೀತಾ ಭಟ್ಟೂರು ಅವರು ಪ್ರತಿ ಮನೆಗೆ ಭೇಟಿ ನೀಡಿ ಮನೆಯಲ್ಲಿ ಇದ್ದ ನೀರನ್ನ ಪರಿಶೀಲಿಸಿ ಮನೆಯವರಿಗೆ ಸ್ವಚ್ಛವಾದ ಮತ್ತು ಪರಿಶುದ್ಧವಾದ ನೀರನ್ನ ಕುಡಿಯಬೇಕು, ಮಲಗುವಾಗ ಮಚ್ಚರ್ದಾನಿಯನ್ನ ಬಳಸಬೇಕು, ಡೆಂಗ್ಯೂ ಕಾಯಿಲೆಯಿಂದ ನಿಮ್ಮ ಆರೋಗ್ಯವನ್ನ ನೀವು ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಮಯದಲ್ಲಿ ವಾರ್ಡಿನ ನಿವಾಸಿಗಳಾದ ನೀಲಪ್ಪ ಕೋರಿ, ಮಲ್ಲೇಶ ಗೊಜ್ಗೋಜಿ, ಮಲ್ಲೇಶ ಚಿಂಚಲಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ಆಮೇಲೆ ಈ ತರ ಸಿಮೆಂಟ್ ತೊಟ್ಟಿ ಏನಿರ್ತಾವಲ್ರಿ, ಆಮೇಲೆ ಒಳಕಲ್ ಏನಿರ್ತಾವಲ್ರಿ, ಅದು ಹೊರಗಿಂದ ಯಾರು ನೋಡೋದಂಗಿಲ್ಲ ಜನ, ತಮ್ಮ ಮನೆಯಿಂದ ಅಷ್ಟ ಸುತ್ತಮುತ್ತ ನೋಡ್ಕೋತಾರೆ. ಈಗ ವೇಸ್ಟ್ ಜಾಗ ಇದ್ದಲ್ಲಿ ಅವನ್ನೆಲ್ಲ ಒಗದಿರ್ತಾರೆ, ಅಲ್ಲೆಲ್ಲ ಮಳೆ ನೀರ್ ನಿಂತು ಅದ್ರೊಳಗ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಬರುವಂತ ಸೊಳ್ಳೆ ಅದ್ರೊಳಗ ಬೆಳಿತಾವ್ರಿ. ಮತ್ತ ಅದು ಏನಪ್ಪಾ ಅಂತಂದ್ರೆ ಈಗ ಒಬ್ಬ ಡೆಂಗ್ಯೂ ಅಥವಾ ಚಿಕನ್ ಗುನ್ಯಾ ಕಡ್ದ ಬಂದಿರುವಂತ ವ್ಯಕ್ತಿಗೆ ಆ ಸೊಳ್ಳೆ ಕಡ್ದು ಅದ ನಂತರ ಅದು ತತ್ತಿ ಇಡುತ್ರಿ. ಅದು ಒಂದ್ಸತಿ ತತ್ತಿ ಇಟ್ರೆ ಎರಡ್ನೂರ ಐವತ್ತರಿಂದ ಮುನ್ನೂರ್ ತತ್ತಿ ಇಡುತ್ರಿ ಒನ್ ಟೈಮ್ ಇಟ್ರೆ. ಅದ ನಾಲ್ಕರಿಂದ ಐದ್ ಸತಿ ತತ್ತಿ ಇಡ್ತಾವ್ರಿ ಅವು ಸೊಳ್ಳೆಗಳು. ಅದು ವಯಸ್ಸಿಗೆ ಬಂದು ಹಾರಾಡಿ ಮನುಷ್ಯರಿಗೆ ಕಚ್ಚಬೇಕಂದ್ರೆ ಏಳು ದಿನ ಬೇಕ್ರಿ. ಆಮೇಲೆ ಆ ಸೊಳ್ಳಿ ಜೀವಾವಧಿ ಒಂದ್ ತಿಂಗಳ ಇರ್ತೈತ್ರಿ. ಸೊ ಒಂದ್ ತಿಂಗಳದಾಗ ಎಷ್ಟೋ ಜನರಿಗೆ ಹರಡ್ಬೋದ್ರಿ. ಆಮೇಲೆ ನಾಲ್ಕನೂರ್ ಮೀಟರ್ ಸರೌಂಡಿಂಗ್ ಹಾರಾಡ್ತೈತಿ ಅಂತಂದ್ರ ನಮ್ ಸಿಸ್ಟರ್. ಯಾಕಂತಂದ್ರ ಅದು ಎಲ್ಲಾ ಕಡೆ ಓಡಾಡ್ತಿರ್ತೈತ್ರಿ. ಮತ್ ಎಲ್ಲೆಲ್ಲಿ ನಿಂತ ನೀರ್ ಅದಕ್ ತವ್ರ ಮನಿ ಇದ್ದಂಗ್ರಿ. ಸೊಳ್ಳೆಗೆ ನಿಂತ ನೀರು ತವ್ರ ಮನಿ ಇದ್ದಂಗ. ಎಲ್ಲಿ ಸ್ವಚ್ಛ ನೀರು ತಿಳಿ ನೀರು ಇರ್ತೈತಿ ಅದ್ರೊಳಗ ತತ್ತಿ ಇಡ್ತಾವ್ರಿ ಅವು. ಆಮೇಲೆ ಸಾಕಷ್ಟು ಆಗ್ತಿರ್ತಾವ. ಜನ ಎಲ್ಲ ಏನ್ ಹೇಳ್ತಾರಂದ್ರ ನಾವು ಸೊಳ್ಳೆ ಮನೆಗೆ ಅಂತಂದ್ರ ಇಲ್ರಿ ಬಾ ಹುಳ ಅವು ನೀರ್ ಬಂದಾವ ಅಂತಾರ. ದಯವಿಟ್ಟು ನೀರೊಳಗ ಯಾವ ಹುಳನು ಬೆಳೆಯಂಗಿಲ್ರಿ. ಬೆಳೆದ ಸೊಳ್ಳಿ ಮಾತ್ರ ಬೆಳಿಬಹುದು ಅಷ್ಟೇ ರೀ. ಅದು ಈ ಇನ್ಫೆಕ್ಟೆಡ್ ಸೊಳ್ಳಿ ರೀ ಅವೆಲ್ಲ ಬೆಳೆಯುವಂತ ಎಲ್ಲ ಇನ್ಫೆಕ್ಟೆಡ್ ಸೊಳ್ಳಿ. ಅವು ಅಡಲ್ಟ್ಸ್ಗೆ ಒಂದು ವಯಸ್ಸಿಗೆ ಬಂದ ನಂತರ ಕಡೆ ಹಾರ್ತಾವಲ್ರಿ, ಹಾರ್ಲಿಕ್ಕೆ ಏಳು ದಿನ ಆದ್ಮೇಲೆ ಹಾರ್ತಾವ್ರಿ ಅವೆಲ್ಲ ಇನ್ಫೆಕ್ಟೆಡ್ ರೀ. ಯಾರಿಗ್ ಹೋಗ್ತತ್ತಲ್ಲ ಅವ್ರಿಗೂ ಸಹಿತ ಡೆಂಗ್ಯೂನು ಬರ್ಬೋದು, ಚಿಕನ್ ಗುನ್ಯಾ ಬರ್ಬೋದು. ಆದ್ರೆ ಡೆಂಗ್ಯೂಗೆ ಸೀಮಿತ ಟ್ರೀಟ್ಮೆಂಟ್ ಅದಕ್ಕಂತ ವ್ಯಾಕ್ಸಿನ್ ಇಲ್ರಿ. ಗುಣಲಕ್ಷಣಗಳ ಮೇಲೆ ನಾವು ಟ್ರೀಟ್ಮೆಂಟ್ ಹಾಕ್ತಿವಿ ಅಷ್ಟೇ ರೀ. ಆಮೇಲೆ ವಯಸ್ಕರಿಗೆ ಆಮೇಲೆ ಸಣ್ಣ ಮಕ್ಕಳಿಗೆ ಹಗಲೊತ್ತು ಯಾರೇ ಮಕ್ಕೊಂಡ್ರು ಸಹಿತ ಸೊಳ್ಳಿ ಪರ್ದಿ ಬಳಸ್ಬೇಕು ಅಥವಾ ಸೊಳ್ಳಿ ಬತ್ತಿ ಯೂಸ್ ಮಾಡ್ಬೇಕು ಅಂತ ಹೇಳ್ತೀವ್ರಿ. ಆದ್ರೆ ಆಲ್ಮೋಸ್ಟ್ ನಾವ್ ಹೇಳಿ ಹೋಗ್ತೀವ್ರಿ, ಬಹಳ ಕಡಿಮೆ ಜನ ರೀ ಅರ್ಥ ಮಾಡ್ಕೊಂಡು. ನೋಡ್ರಿ ಅದ್ರಾಗ ಅದಾವಲ್ಲ ನೋಡ್ರಿ, ಎಷ್ಟೊಂದ್ ಸೊಳ್ಳೆ ಅದ ನೋಡ್ರಿ, ಸಣ್ಣ ಸಣ್ಣ ಕುಳು ಕುಳು ಅಂತಾವಲ್ಲ, ಈ ಲಾರ್ವಾ ಹಂತದೊಳಗ ಐತ್ರಿ ಅದ.
ಅದ್ರಾಗ ಜಗ್ಗದವ್ರಿ ಮನ್ಯಾಗ ಸಾಕ್ಯಂದವ.
ಒಟ್ಟ ಸೊಳ್ಳಿ ಬೆಳಿಲಿಕ್ಕೆ ನಾಲ್ಕು ಅಂತ ಇರ್ತಾವ್ರಿ.
ಹಾ ರೀ.
ಫಸ್ಟ್ ತತ್ತಿರಿ, ಆಮೇಲೆ ಲಾರ್ವಾ, ಪ್ಯೂಪ, ಆಮೇಲೆ ಸೊಳ್ಳೆ ಆಗ್ತೈತ್ರಿ ಅದ.
ಹೌದು ಹೌದು
ನಾಲ್ಕು ಅಂತ ಇರ್ತೈತ್ರಿ. ಎಲ್ಲಾರು ಏನ್ ಅನ್ಕೋತಾರ, ನೀರು ಬಂದವ್ರಿ ಅಂತಾರ. ಆದ್ರ ನೀರೊಳಗೆ ಯಾವ ಹುಳನೂ ಬರಲ್ಲಮ್ಮ. ಹಿಂಗೇನ್ ಓಪನ್ ಇಟ್ಟಿರ್ತಾರಲ್ಲ ಅದ್ರೊಳಗನ ಸೊಳ್ಳಿ ಏನ ತತ್ತಿ ಇಟ್ಟಿದ್ವು ಅಂತಂದ್ರ ಅವೆಲ್ಲ ಇನ್ಫೆಕ್ಟೆಡ್ ಸೊಳ್ಳಿ ರೀ ಅವೆಲ್ಲ.
ಅದ್ರೊಳಗ
ಈಗ ಏನ್ ಬೆಳಕತ್ತಾವಲ್ಲ ಎಲ್ಲ.
ಈಗ ಇಲ್ಲಿ ಮುಚ್ಚಿಟ್ಟಾರೆ ಅದ್ರಾಗಿಲ್ಲ. ಹ್ಞೂನ್ರಿ, ಅದ ಈಗ ಇಲ್ಲಿ ನೋಡ್ರಿ.
ಹಾ, ಅದಕ್ರಿ ಅದಕ್ಕೆ ಹೇಳೋದ್ರಿ ನೀವು ಕರೆಕ್ಟ್ ಆಗಿ ಮುಚ್ಚಿಟ್ರಂದ್ರ ಆಗಂಗಿಲ್ರಿ. ಇನ್ ಕೇಸ್ ನೀವು ಏನೋ ಮಾಡಕತ್ತಿ ಕೆಲಸ ಅಂತೇಳಿ ನೀವು ನಿಷ್ಕಾಳಜಿ ಅಂತಂದ್ರ, ಏನೋ ಒಂದ್ ಕೆಲಸ ಒತ್ತಡದಿಂದ ಬಿಟ್ರಂದ್ರ ಓಪನ್ ಇದು ಇಷ್ಟು ಜಾಗ ಸಾಕ್ರಿ, ಸೊಳ್ಳಿತದೆ ಹೋಗಾಕ್ರಿ. ಸ್ಮಾಲ್ ಪ್ಲೇಸ್ ಇದ್ರೆ ಸಾಕ್ರಿ ಹೋಗ್ಕವಿ.
ಒಬ್ಬರಿಂದ ಇನ್ನೊಬ್ರಿಗೆ ಹರಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಚೆಕ್ ಮಾಡ್ತೀವಿ. ಯಾಕಂದ್ರೆ ಡೆಂಗ್ಯೂ ಜ್ವರಕ್ಕ ಯಾವುದೇ ಆದಂತ ಚಿಕಿತ್ಸೆ ಇಲ್ಲ. ಅದಕ್ಕ ಓನ್ಲಿ ನಾವು ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಅದನ್ನ ಮಾತ್ರ ಕೊಡ್ತೀವಿ. ಗುಣಲಕ್ಷಣಗಳ ಮೇಲೆ ನಾವು ಟ್ರೀಟ್ಮೆಂಟ್ ಹಾಕೋದ್ರಿಂದ ಅದು ಒಂದ್ ಸೊಳ್ಳಿ ನಾಲ್ಕನೂರು ಮೀಟರ್ ಸರೌಂಡಿಂಗ್ ಒಳಗ್ ಹಾರಾಡ್ತತಿ. ಆ ಸೊಳ್ಳಿ ಒಬ್ರಿಂದ ಒಬ್ರಿಗೆ ಕಚ್ಚಿ ಈ ರೋಗ ಇನ್ನೂ ಜಾಸ್ತಿ ಆಗ್ಬಾರ್ದು ಅನ್ನೋ ಕಾರಣಕ್ಕ ಮನೆ ಮನೆ ಹೋಗಿ ಎಲ್ಲಾ ಹಳ್ಳಿಗಳಾತ ನೀವು ಇಲ್ಲೇ ಅಷ್ಟೇ ಮಾಡಕತ್ತಿಲ್ರಿ, ಇದನ್ನ ಪ್ರತಿಯೊಂದ್ ಹಳ್ಳಿ ಹಳ್ಳಿ ಒಳಗೂ ಮಾಡಕತ್ತಾರ.
ದಿನ.